Ini kan anak. शिक्षक शिक्षक भाग्य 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 रात्री Bishabde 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 Bishabde

जी लक्ष्मी स्वागत เฉพาะ ತೆರೆದ ಲವಗಳ ಲಕ್ಷ್ಮಿ ವಿದ್ಯಾ ಲಕ್ಷ್ಮನೆ ಹೇಳುತ್ತೆ ಲಕ್ಷ್ಮಿ ಕ್ಷ್ಮಿ ಅನ್ನೋದು ಎರಡು ಅಕ್ಷರ ಬರ್ತಾಯಿಲ್ಲ ನೈ ಆ ಲಕ್ಷ್ಮಿ ಲಕ್ಷ್ಮಿ ಹೊರ ಎಷ್ಟರದಲ್ಲಿ ಎರಡು ಬಂತು ಅವೆಲ್ಲಾ ವಿಜ್ಞಾತಿ ನ ತೇಕ ನಾನು ಸಜಾ ಅಕ್ಷರಗಳತ್ರ ಅದ್ರುವ ಅಕ್ಷರ ಕೆಳಗ ಅದ್ರದ ಒತ್ತಕ್ಷರ ಕೆಳಗ ಬಂದಿದ್ರೆ ಪ್ರಜಾತಿ ಒತ್ತಕ್ಷರ ವಿಜಾತಿ ಒತ್ತಕ್ಷರ ಅದ ಅಂದ್ರ

ಎಲ್ಲರೂ ಓದಿಸಲಿ ವಿಜಯ ಒತ್ತಕ್ಷರಗಳು